ಆಗೋದು ಎಲ್ಲ ಹೇಳ್ತೀನವ್ವ ಕಣಿ.
ಏನಾ ಸ್ನೇಹ, ಏನ್ ಕಣಿ ತಂದಿ?
ತಾ ನಿಂದು ಕೈ ನಿಂದು ಕಣಿ ಹೇಳ್ತೀನಿ. ವಾ ವಾ ವಾ, ನಿನ್ನ ಆಯುಷ್ಯಕ್ಕೆ ನೂರು ವರ್ಷ ಐತೆ, ನೀನು ನೂರು ವರ್ಷ ಬದುಕ್ತೀಯ.
ಹೋಗೋ ನೀನ ಹೋಗು.
ಇಲ್ಲ ಇಲ್ಲ, ಕಣಿ ಎಲ್ಲ ನಿಜ ಆಗುತ್ತದೆ, ಸುಳ್ಳು ಆಗಂಗಿಲ್ಲ. ಈ ಕಣಿ ಹೇಳಕ್ ಬರ್ತಾಳ ಐದನೇ ಕ್ಲಾಸ್ ಸಂಧ್ಯಾ.
ಕಣಿ ಹೇಳ್ತೀನವ್ವ ಕಣಿ, ಕಣಿ ಹೇಳ್ತೀನವ್ವ ಕಣಿ, ಹಿಂದೆ ಆಗಿದ್ದು ಮುಂದೆ ಆಗುದು ಎಲ್ಲ ಹೇಳ್ತೀನವ್ವ ಕಣಿ. ಆ- ಆ ಚಾಮುಂಡೇಶ್ವರ ತಾಯಿ ನನ್ನ ನಾಲ್ಗೆ ಮೇಲೆ ಬರ್ತಿದ್ದಾಳವ್ವ ಕಣಿ. ನಾ ನಾ ಹೇಳುವುದು ಯಾವುದು ಸುಳ್ಳಲ್ಲವ್ವ ಸುಳ್ಳಲ್ಲ. ಈ ಸಮಾರಂಭದಲ್ಲಿ ಯಾರಾದ್ರೂ ಕಣಿ ಕೇಳೋರಿದ್ರೆ ಬರ್ರವ್ವ ಬರ್ರಿ, ಬಾ ಮಗ ಬಾ.
ಕಣಿಯಮ್ಮ ಕಣಿಯಮ್ಮ, ನನ್ನ ಭವಿಷ್ಯ ಹೇಳಮ್ಮ.
ಯವಿ ಯವಿ ಯವಿ, ನಿನ್ನ ಕಣಿಯು ತುಂಬಾ ಚೆನ್ನಾಗೈತವ್ವ, ತುಂಬಾ ಚೆನ್ನಾಗೈತಿ. ಅದೇ ನಮ್ಮ ಶಾಲೆ ಅಧ್ಯಕ್ಷರು ಹವಿನಾ ಸರ್ ಅವರಿಗೂ ಕೂಡ ನಾನೇ ಕಣಿ ಹೇಳಿದ್ದೇನೆ, ನೀವು ಮುಂದೆ ಒಂದು ಶಾಲೆ ತೆಗಿತೀರಾ ಅಂತ. ಅಷ್ಟೇ ಯಾಕೆ, ಮೊನ್ನೆ ಅವರು ಸಿಕ್ಕಾಗ ನೀವು ಇನ್ನೂ ಒಂದು ಹೊಸ ಇಂಗ್ಲಿಷ್ ಮೀಡಿಯಂ ಶಾಲೆನೂ ತೆಗಿತೀರಾ ಅಂತಾನೂ ಹೇಳಿದ್ದೆ. ಅವರ ಸಂಸ್ಥೆ ಬಳ್ಳಿ ಹಬ್ದಂಗೆ ಹಬ್ತೈತವ್ವ ಹಬ್ತೈತಿ. ನೀನು ಮುಂದೆ ಅವರಂಗೆ ಆಗ್ತೀಯವ ಆಗ್ತೀಯ ಆಗ್ತೀಯವ ಆಗ್ತೀಯ. ಕಣಿ ಹತ್ತಿನವ್ವ ಕಣಿ, ಕಣಿ ಹತ್ತಿನವ್ವ ಕಣಿ. ಮತ್ತೆ ಯಾರಾದ್ರೂ ಕಣಿ ಕೇಳೋರಿದ್ರೆ ಬರ್ರವ್ವ ಬರ್ರಪ್ಪ ಬರ್ರಿ.
ಓ ಕಣಿಯಮ್ಮ, ನನ್ನ ಕಣಿಯಳು, ನಾನು ಮುಂದೆ ಏನಾಗ್ತೀನಿ ಹೇಳಮ್ಮ.
ಯವಿ ಯವಿ ಯವಿ, ನಿನ್ನ ಕಣಿಯು ತುಂಬಾ ಚೆನ್ನಾಗೈತಪ್ಪ, ತುಂಬಾ ಚೆನ್ನಾಗೈತಿ. ನೀನು ಹಗಲು ಕನಸು ಕಾಣ್ಬೇಡಪ್ಪ ಕಾಣ್ಬೇಡ. ಚಲೋತ್ನಾಗಿ ಸಾಲಿ ಕಲಿ, ನಿನಗೆ ನೌಕರಿ ಹತ್ತತೈತಪ್ಪ ನೌಕರಿ ಹತ್ತತೈತಿ. ನಾ ಹೇಳೋದು ಯಾವುದು ಸುಳ್ಳಲ್ಲಪ್ಪ ಸುಳ್ಳಲ್ಲ, ಸುಳ್ಳಲ್ಲಪ್ಪ ಸುಳ್ಳಲ್ಲ. ಕಣಿ ಹೇಳ್ತೀನವ್ವ ಕಣಿ, ಕಣಿ ಹೇಳ್ತೀನವ್ವ ಕಣಿ, ಹಿಂದೆ ಆಗಿದ್ದು ಮುಂದೆ ಆಗುವುದು ಎಲ್ಲ ಹೇಳ್ತೀನವ್ವ ಕಣಿ. ಆ ಚಾಮುಂಡೇಶ್ವರ ತಾಯಿ ನನ್ನ ನಾಲ್ಗೆ ಮೇಲೆ ಬರ್ತಿದ್ದಾಳವ್ವ ಕಣಿ. ನಾ ಹೇಳುವುದು ಯಾವುದು ಸುಳ್ಳಲ್ಲವ್ವ ಸುಳ್ಳಲ್ಲ. ಈ ಸಮಾರಂಭದಲ್ಲಿ ಯಾರಾದ್ರೂ ಕಣಿ ಕೇಳೋರಿದ್ರೆ ಬರ್ರವ್ವ ಬರ್ರಪ್ಪ ಬರ್ರಿ.
ಕಣಿಯವ್ವ ಕಣಿ, ನನ್ನ ಕಣಿ ಹೇಳು ನೋಡೋಣ, ನೀನು ಹೇಳಿದ್ದು ಸುಳ್ಳಾಗುತ್ತಾ ಅಥವಾ ನಿಜವಾಗುತ್ತಾ ನೋಡೋಣ.
ಯವಿ ಯವಿ ಯವಿ, ನಿನ್ನ ಕಣಿಯು ತುಂಬಾ ಚೆನ್ನಾಗೈತವ್ವ, ತುಂಬಾ ಚೆನ್ನಾಗೈತಿ. ನಿನಗ ಹತ್ತು ಮಂದಿ ಮಕ್ಳು ಹುಡ್ತಾರವ್ವ, ಹತ್ತು ಮಂದಿ ಸಸ್ತಾರ್ ಬರ್ತಾರವ್ವ, ಹತ್ತು ಮಂದಿ ಸಸ್ತಾರ್ದು ಅತ್ತಿ ಆಗ್ತೀಯವ್ವ ಅತ್ತಿ ಆಗ್ತಿ. ನಾ ಹೇಳೋದು ಯಾವ್ದು ಸುಳ್ಳಲ್ಲವಾ? ಸುಳ್ಳಲ್ಲ, ಸುಳ್ಳಲ್ಲವಾ? ಸುಳ್ಳಲ್ಲ. ಕಣಿ ಹತ್ತಿನವಾ ಕಣಿ, ಕಣಿ ಹತ್ತಿನವಾ ಕಣಿ. ಮತ್ತೆ ಯಾರಾದ್ರೂ ಕಣಿ ಕೇಳೋರಿದ್ರೆ ಬರ್ರವ್ವ, ಬರ್ರ, ಬರ್ರಪ್ಪ ಬರ್ರಿ, ಬರ್ರಪ್ಪ ಬರ್ರಿ.
ಕಣಿಯಮ್ಮ, ಕಣಿಯಮ್ಮ, ನಾನು ಮುಂದೆ ಯಾರಾಗಿ ಆಗುತ್ತೀನಿ ಹೇಳು ನೋಡೋಣ.
ಯವಿ ಯವಿ ಯವಿ, ನಿನ್ನ ಕಣಿಯು ತುಂಬಾ ಚೆನ್ನಾಗೈತಪ್ಪ, ತುಂಬಾ ಚೆನ್ನಾಗೈತಿ. ಅದೇ ನಮ್ಮ ಶಾಲೆ ಮುಖ್ಯ ಗುರುಗಳು ಜಂತಿ ಸರ್, ಅವರಿಗೂ ಕೂಡ ನಾನೇ ಕಣಿ ಹೇಳಿದ್ದೇನೆ, ನೀವು ಮುಂದೆ ಒಂದು ಶಾಲೆಯ ಮುಖ್ಯ ಗುರುಗಳಾಗ್ತೀರಾ ಅಂತ. ಅವರು ಅಚ್ಚುಮೆಚ್ಚಿನ ವ್ಯಕ್ತಿ ಆಗ್ತೀಯಪ್ಪ, ನೀನು ಮುಂದೆ ಅವರಂಗೆ ಅಚ್ಚುಮೆಚ್ಚಿನ ವ್ಯಕ್ತಿ ಆಗ್ತೀಯಪ್ಪ, ಆಗ್ತೀಯ, ಆಗ್ತೀಯಪ್ಪ, ಆಗ್ತೀಯ.